ನೋನ ಅವನ್ಟಾದ್ರೆ ಮನೆ ಬಂದು ಬಿಡಬೇಕು. ನೋನ್ ಸುಮ್ಮನೆ ಎಲ್ಲಿ ಆಡ್ಕೋತ ಕುಂದಿರ್ತಿ ಅವ್ರು ಕೂಡ. ನೋನು ಒಟ್ಟು ಹೊಡ್ರಿ, ಒಟ್ಟ ಸಿಕ್ಸ್ ಹೊಡಿದೇ ಆಗಲ್ಲ ಆಗೈತಿ. ಸಿಕ್ಸ್ ಹೆಂಗಾರ ಹೊಡಿಬೇಕು ನೋನ, ಹಿಂಗೆ ಮಾಡಿ ಹಿಂಗೆ ಹೊಡಿತೀನಿ, ಸಿಕ್ಸೇ ಹೋಗಲ್ಲ ಅವ್ನು ನೋನ್ ಹಡ್ಸಿ ಮಕ್ಳು. ನಾ ಏನು ಮಾಡಲಿ? ಹಾಂ, ವ್ಯಾಯಾಮ ಮಾಡ್ಬೇಕು ನಾ ದಿನ. ವ್ಯಾಯಾಮ, ಓಡಾಡೋದು, ರನ್ನಿಂಗ್ ಎಲ್ಲ ಮಾಡಬೇಕು. ಮಾಡಿಂದ ಸಿಕ್ಸ್ ಹೊಡಿದ್ರೆ ಹೆಂಗಂದಿ ವಿರಾಟ್ ಕೊಹ್ಲಿ ಹಂಗೆ ಹಿಂಗೆ ಹೋಗಿರ್ಬೇಕು ಹಿಂಗೆ.
ಎಲ್ಲೋಗಿದ್ದಿ?
ಆಟ ಆಡಕ್ಕೆ.
ಎದ್ದು ಗುಡ್ಲಿ ಇದಾನ ಕೆಲಸ ನಿನಗ?
ಮತ್ತು ಬ್ಯಾಟ್ ಎದಕ್ಕೆ ತಂದಿರಿ?
ಬ್ಯಾಡ್ತಂದ್ರ ಮೂರ್ ಹೊತ್ತು ಆಟ ಆಡ್ಕೊಂಡ್ ಕುಂದ್ ಬಿಡ್ತೀಯನ?
ಹ್ಞೂ ಮತ್ತೆ.
ಯಾವಾಗಾರ ಸಾಲ್ ಸುಟ್ಟಿ ಕೊಟ್ಟಾಗ ನಿನಗ ಬ್ಯಾಸರ ಆದಾಗ ಹೋಗ್ಯಾರ ನಿನ್ ದೋಸ್ತರ ಜೋಡಿ ಆಡ್ ಬಾ ಅಂದ್ರ ಮೂರ್ ಹೊತ್ತು ಅದನ್ನ ಕೆಲಸ ಮಾಡ್ತಿಲ್ಲ, ಗೊತ್ತಾಗತ್ತಿಲ್ಲ ನಿನಗ?
ನೀ ಎದಕ್ಕೆ ತಂದಿರಿ ಇದು? ಆಟ ಆಡಕ್ಕೆ ತಂದಿರಿಲ್ಲ ನನಗೆ.
ಆಟ ಆಡಕತ್ತಂದಪ್ಪ ಮಗನ. ನಿಮ್ಮಪ್ಪ ಎಲ್ಲದಾನ?
ಅಪ್ಪ ಎಲ್ಲು ಏನು ಯಾರಿಗೂ ಗೊತ್ತು.
ತಂದಿ ಮಗನು ಭಾರಿ ಬೇಷದಿರ ಮತ್ತ ಹರೆಗೆ ಸಜ್ಜ ನಾನು ಸಾಯ್ಬೇಕಿಲ್ಲ. ಹೋಗಿ ಹುಡ್ಕೊಂಬರ ಅವನ
ಚಲೋ.
ಬಿಡದನ ಹೋಗ, ಇನ್ ತಗೊಂಡ್ ಹೇಳ್ತಾನ ನಿನ್ ಮತ್ತೆ ನಡಿ.
ಸಿಕ್ಸ್ ಹೊಡಿತೀನವ, ಸಿಕ್ಸ್.
ಏ ಸಿಕ್ಸ್ ಮಾರ್ಯಾನ ಹೋಗಲ್ಲ, ಮೊದಲ ಮನಿದ್ ಹೊರ ನೋಡ್ರಿ.
ನೀ ಆಟ ಆಡಿ ಇಲ್ಲಿ ಕ್ರಿಕೆಟ್?
ಹಾ ಕ್ರಿಕೆಟ್ ಆಡಿ ಮತ್ತೆ ಏನ್ ಮಾಡ್ಲಿ ನಾನು?
ಕ್ರಿಕೆಟ್ ಆಡ್ಬೇಕು ನಾ.
ನೋಡ್ಲಾ, ನನಗ ಮೊದ್ಲ ತಲಿ ಕೆಡ್ಸ್ಬೇಡ. ಎದ್ದ ಎದ್ದ ಕೂಡ್ಲೆ ತಲಿ ನಂದು ಹಾಪ ಆತಂದ್ರ ಮತ್ತೆ ಸಂಜೆ ಹಿಂಗಾರ್ತ ನೋಡ. ಸುಮ್ಮ ನನ್ನ ಕಡೆ ಒದರಾಡ್ಸ್ಕೊಳಕ್ ಹೋಗ್ಬೇಡ. ಹೋಗ್ ನಿಮ್ಮ ಅಪ್ಪನ ಹುಡ್ಕೊಂಬರ್ ಹೋಗ.
ಆಯ್ತು.
ಲಘು ಬಾ, ಅತ್ತ ಹೋದೆ ಮತ್ತೆ ಕಾಲ ಮುರ್ತಿ ನೋಡ.
ಹಾಂ
ಹತ್ತು ನಿಮಿಷ ಬರ್ಬೇಕು ಮತ್ತೆ.
ಹಾಂ.
ಯವ್ವ ಒಳಗ ಸಣ್ಣ ಚರಿಗಿಲ್ಲ ಅಂದ್ರೆ ಇವ ಹೇಳಾಕ್ ಹೋಗಿರ್ತಾನ. ಒಂದ್ ಹರಿಯಾಗನ ಎರಡ್ ಸತಿ ಹೋಗಿ ಬಂದಾನ, ಇದು ಮೂರನೇ ಸತಿ. ಇವ ಹಿಂಗ್ ಬಿಟ್ರ ಆಗಂಗಿಲ್ಲ ಇದು. ಶಂಕ್ರ್ಯಾ ಶಂಕ್ರ್ಯಾ,
ಥೂ, ಅವನು ನಮ್ಮ ಅವ್ವ ಒದರ್ತಾಳ ಮತ್ತ ಹೊಕ್ಕಿನ ಆ ಕಡೆ.
ಏ ಶಂಕ್ರ್ಯಾ ಎಲ್ಲದಿಲ್ಲ? ಏ ಹುಸನ ಹಂಟೆ ಕಿವಿ ಕೇಳಿಸ್ತಾ ಇಲ್ಲ ನಿನಗ?
ಯಾಕ?
ಎಷ್ಟ್ ಸತಿ ಓದಿರ್ಬೇಕು ನೀನ?
ಏನಾಯ್ತು ಹೇಳು.
ನಿಮ್ಮಪ್ಪ ಎಲ್ಲಿ ಹೋಗಿಲ್ಲ ಅಡ್ಡಾಡಕ, ಹೇಳಾಕ್ ಹೋಗ್ಯಾನ ಎದ್ದೆದ್ ಗುಡ್ಲೆ.
ಹ್ಞೂ ಮತ್ತೇನು ಏನು ಹ್ಞೂ ಚಂತಕ್ ಅದಕ್ಕೆ ಹೋಗ್ಕಾನ ನೋಡವ ರೀ.
ಅದ್ನ ಹೇಳಿನ ಎದ್ದು ಗುಡ್ಲೆ ನಾ ನಸುನಾಗ ಎದ್ಕರ್ ಎರಡ್ ಸತಿ ಹೋಗ್ಯಾನ, ಈಗ ಮತ್ತೆ ಹೋಗಿದಾನ. ಹೋಗಿ ಕರ್ಕೊಂಬರೋಗ ಅವನ.
ಹ್ಞೂ ಆಯ್ತು ಹೇಳು, ಚಂತಕ್ ಹೇಳಕ್ ಹೋಗ್ಕಾನವ ರೀ.
ಲಘು ಕರ್ಕೊಂಬಾ.
ಹ್ಞೂ.
ಅಯ್ಯೋ ಶಿವನ.
ನಮ್ಮ ಅಪ್ಪ ಎಲ್ಲಿ ಹೇಳಕ್ ಕೂತಾನೋ ಎಲ್ಲಿಲ್ಲೋ ನನಗೆ ಗೊತ್ತಿಲ್ಲ. ಯಾಕಡೆ ಕಂಟೆ ಸೇರಿರ್ತಾನೋ ಯಾಕಡೆ ಇಲ್ಲೋ. ಯಪ್ಪ, ನಮ್ಮ ಅಪ್ಪ ಎಲ್ಲಿ ಇಲ್ಲೇ ಕೂತಿರ್ಬೇಕು. ಇಲ್ಲ ಎಲ್ಲಿಲ್ಲ. ಹ್ಞೂ, ಅವನು ಎಲ್ಲಿ ಕೂತಾನೋ ಎಲ್ಲಿಲ್ಲ, ಇಲ್ಲೇ ಕೂತಿರ್ತಾನ ನಮ್ಮಪ್ಪ. ಏ ಅಪ್ಪ, ಏ ಅಪ್ಪ, ಯಪ್ಪ ಯಪ್ಪ
ಏ ಬರ್ತೀನಿರ್ಲೇ, ಇಲ್ಲಿಗೂ ಬಂದೆ ಅನ್ನಿ.
ಎಷ್ಟೊತ್ತನ ಕುಂಡ್ರದು ಹೇಳಾಕ ಬರ್ತಿಲ್ ಜಲ್ದಿ, ಕಲಿ ಇಲ್ಲಿ ತಂದು ಹೇಳ್ಬಿಡ್ತ ನೋಡು.
ಏ ಬರ್ತೀನಿರ್ಲೇ.
ಅವು ಭಯಕತ್ತ ಅಲ್ಲಿ
ತೂ ಇವನು ಅವನು ಬಂದರೆ ಅಡಿಸಿ ಮಗನೇ,
ಬಾ. ನೋಡಿ ಎಷ್ಟೊತ್ತನ ಮಾಡುದು?
ಕುಂದ್ರಕ್ಕೂ ಬಿಡಲ್ಲ ಅಲ್ಲೇ ನೀವು.
ಏಸ್ ಏಸತ್ತ ಹೋಗುದದು? ಯಪ್ಪ
ಈ ಸಲಪ್ಪ ನಿಂದ್ರಿ, ಎಟ್ಟು ಓದಿರ್ತೀವಿ, ಬರೀ ಓದ್ರದೇ ಮಾಡ್ತಿಲ್ಲ.
ಜಲ್ದಿ ಬಾ.
ಆ ಸಣ್ಣಸ್ ಕುಂದ್ರದ್ ಬೇಡನಾ?
ಎಷ್ಟೊತ್ತನದು?
ಎಷ್ಟೊತ್ತ ಒಂದು ತಾಸು ಆಯ್ತು ಬಂದ.
ಹ್ಞೂ ಮತ್ತೆ
ಏನು ಅದಿರಲ್ಲ ನೀವು ಅವ್ವ ನೀವು ಇಬ್ಬರು ಒದ್ರದೆ ಒದ್ರದಲ್ಲ ಯಾವಾಗಲೂ. ಆಕಿನೂ ಮನ್ಯಾಗ ಹಂಗೆ ನಿನ್ನೂ ಹಂಗೆ ಸಂಡಸ್ಕೊ ಬರೋದು ಬೇಡ.
ನಾಲ್ಕೈದು ಸತ ಆಯ್ತು ನೀ ಹೋಗಿ ಈಗ.
ಯಾರು ನಾಲ್ಕು ಸತ ಆಯ್ತಾ?
ಹ್ಞೂ ಮತ್ತೆ
ಐದು ನಿಮಿಷ ಆಯ್ತು ನಾ ಬಂದು ಅಡಿಸಿ ಮಗನೇ.
ಐದು ನಿಮಿಷ ಒಂದು ತಾಸು ಕೂತೀವ್ ನೋನು.
ನೀ ಇಲ್ಲಿಗೆ ಬಂದ್ಬಿಡು ಒಮ್ಮೆಲೆ ಸುಮ್ಮ.
ಏ ಅವು ಕರ್ಯಾಕತ್ತ ನೋಡಲ್ಲ ನಿನಗೆ.
ಕರೆಯಾಕ ನಾ ಬರ್ತೀನಿ ಇಲ್ಲ, ಹಾಂ ಸಂಡಸ್ಕೊ ಬಂದ್ಬಿಡು ಕರೆ ಹುಡ್ಕಾಡ್ಕೋತ.
ಎಷ್ಟೊತ್ತನ ಅದು ಬಾ ಅಂತ ಹೇಳಕತ್ತಿರ್ಲು.
ನಡಿ ನಡಿ. ಆಕೆ ನಿಮ್ಮ ಅವ್ವ ತಲೆ ಕೆಟ್ಟ, ನಿಮ್ಮ ಒಂದು ನೀನು ಹಂಗೆ.
ಹ್ಞೂ ಬಾ ಬಾ ಇಲ್ಲಿ.
ಅಲ್ಲ ನಿಮ್ಮ ಅವ್ವಂದು ಏನು ಅಷ್ಟು ಅರ್ಜೆಂಟ್ ಕೆಲಸ ಅದನ?
ಎದು ಗೊತ್ತಿಲ್ಲ, ಎದ್ರ ಸಂಬಂಧ ಕರ್ಸ ಯಾರಿಗೂ ಗೊತ್ತು. ಇಲ್ಲಿಕ ನನಗೂ ಹೊಡಿತಾ ನಿನಗೂ ಹೊಡಿತಾ ನೋಡು.
ಏ ಏನು ನಿಮ್ಮ ಅವ್ನು ಬರೀ ಕಿರಿಕಿರಿಯಪ್ಪ, ಒಂದು ಐದು ನಿಮಿಷ ಸಂಡಸ್ ಕೂಡಲ್ಲ, ಎದಕ್ಕೂ ಬಿಡಲ್ಲ, ಬರೀ ಒದ್ರದೆ ಒದ್ರದೆ ಒದ್ರದೆ. ರಾತ್ರಿ ಕೈ ಹಚ್ಚದಾಗ ಬೆಳತನ ಕೈ ಹಚ್ಚದೆ ಒದ್ರದೆ ಒದ್ರದೆ.
ನನಗೆ ಭಯಕತ್ತ ಅಲ್ಲಿ ಎಷ್ಟೊತ್ತನ ಆಯ್ತು.
ಹಾಂ ನೀನು ಬೈಲಿ, ನನಗೆ ಯಾಕೆ ಬೈತಾಳೆ ಆಕಿ? ತಿಂಡಿ ಏನಕ್ಕಿಂದ?
ಹ್ಞೂ ತಿಂಡಿ ಐತಿ ಬಾ ಕೇಳಾಕತ್ತಿ.
ಏ ಅವನು ಸಾಕಾಗ್ಬಿಟ್ಟದಪ್ಪ ನನಗೆ.
ಹ್ಞೂ ಬಾ ಚೆನ್ನಾಗಿದೆ.
ಏನು ಶರಣದಿ ನೀ ಅಲ್ಲಿಗೆ ಬಂದ್ಬಿಡು ಹುಡ್ಕಾಡ್ಕೋತ
ಬ್ಯಾಟ್ ತಂದು ಹೊಡಿತೀನಂದ ನಿನಗೆ.
ಬ್ಯಾಡ್ದ ಹೊಡ್ತೀನಿ ಅಂದಳ.
ಹ್ಞೂ ಅದು ಹೊಸ ಬ್ಯಾಟ್ ತಂದಿಲ್ಲ ನನ್ಗೆ ಆಟ ಆಡಕ.
ಹಾಂ ನೀ ಮುಚ್ಚಿಡ್ಬೇಕಿಲ್ವಲ್ಲೇ, ನೀ ಯಾಕಿನ ತಂದೆ ಮುಂದೆ ತಂದು ಇಡ್ತಿಲ್ಲ ಯಾವಾಗಲೂ.
ದಿನ ಆಟ ಆಡಕ್ಕೆ ಬಿಡಲ್ಲ ಈಗ. ಏ ಆಟ ಆಡಕ್ಕೆ ಹೋದಲ್ಲಿ ಬರ್ತಾಳಪ್ಪ.
ಏ ನೀ ಏನು ಅನಾಹುತದೇವಲ್ಲ, ಬ್ಯಾಟ್ ಒಯ್ದು ಸುಟ್ಟು ಬಿಡ್ತು ನೋಡು ಒಯ್ದನ.
ಬ್ಯಾಡ ಸುಡಬ್ಯಾಡ ನೀ.
ಮತ್ತೆ ಅಂತ ಹೊಡಿತಾಳೆ ಆಕಿ ನಮ್ಗೆ.
ಏ ಇಲ್ಲ ಬಾ, ನನಗೆ ಕುಡಿತ ಬಾ, ನಿನಗೆ ಹೊಡೆದ್ರ.
ನಾನು ತೆಗೆದ್ರೆ ನೀವು ಅಲ್ಲಿ ಬ್ಯಾಟನ್ನು. ಇಲ್ಲೇ ಸಿಟಿ ಭಾಳ ಇರಲ್ಲೇನೋ
ಹಾಂ ಹ್ಞೂ ಮತ್ತೆ ಭಾಳ ಸಿಟ್ಟಿಗೆರೆ ಬಾ ಕರಿ.
ನೋಡಪ್ಪೋ, ಬೈತಾಳೆ ಅನ್ನೋದು ಕರೆ ಸಿಟಿ ಇರಲ್ಲ.
ಹ್ಞೂ ಯಪ್ಪ.
ಏನು ಮಾಡತ್ತ ಅಂದೀಗ?
ಯವ್ವ
ಆ ಬಂದೆ
ಬಾಯ್ಲಿ.
ಬಂದೆ. ಎಷ್ಟು ಎಷ್ಟು ಸತಿ ಹೇಳ್ಬೇಕು ನಿನಗ? ಎಲ್ಲೋಗಿದ್ದಿ?
ಟನ್
ನನಗೆ ಗೊತ್ತೈತಿ ನೀ ಹೇಳಾಕ್ ಹೋಗಿರ್ತಿ ಅಂತ ನನಗೆ ಗೊತ್ತೈತಿ. ನಾ ಅದಕ್ಕೆ ಮನಿ ಒಳಗೆ ಹೋಗಿ ಪ್ಲಾಸ್ಟಿಕ್ ಚರಿಗೆ ಹುಡುಕಿದೆ, ಅದನ್ನೇ ತೊಗೊಂಡು ಹೋಗೇ ಬಿಟ್ಟಿದ್ದಿ. ನಾಚ್ಕರಕತ್ತಿಲ್ಲ ನಿನಗ?
ಹೋಗುದು ಬೇಡಣ್ಣ.
ಅಲ್ರಿ, ಎಷ್ಟು ಸತಿ ಹೋಗಿರ್ ಒಂದಿನಕ್ಕೆ ಹೇಳ್ಬಿಡ್ರಿ ನೀವು.
ಏ ನಾವು ದೊಡ್ಡ ಶ್ರೀಮಂತರ, ಬಾತ್ರೂಮ್ ಕಟ್ಸಾಕಿಲ್ಲೇ ಇಲ್ಲಿ ಆರಾಮ್ ಇಲ್ಲೇ ಕೂತ್ ಬಿಡ್ತೀನಿ ಚಂತನ. ಬಾತ್ರೂಮ್ ಅಲ್ಲೇ ಅದು ಹೋಗಿ ಮಂದಿ ಹೊಲ ಕೂತ್ ಬರಕ್ಕೆ ಹೋಗಿನ.
ನಿಮ್ ನೀವು ಸುಮ್ಮಿದ್ ಬಿಡ್ರಿ. ಈಗ ಎದ್ದೆದ್ಕೊಲ್ ಹೋಗೋದನ ಏನಾರ ಒಂದಿಟ್ಟು ಹೇಳುದಿರ್ತೈತಿ ಕೇಳೋದಿರ್ತೈತಿ ಅನ್ನೋದು ಏನಿಲ್ಲ ಇಲ್ಲೇನ್ರಿ?
ಏ ಇವ್ನು ಅಲ್ಲೇ ಕಳಿಸಿ ಅಲ್ಲಿ ಒಂದು ಸಂಡಸ್ಕ, ಏ ಗೊತ್ತಾಗಲ್ಲ ನಿನಗೂ?
ಯಾವ ಕಳ್ಸಿಡ್ಲಲ್ಲ
ಅಲ್ಲಿಗೆ ಬಂದ್ಬಿಡ್ದೇನ?
ಹ್ಞೂ ನಾನ ಕಳ್ಸೇನ್ರಿ.
ಕೇಳಲ್ಲಿ.
ಏನಾತೀಗ?
ಅಲ್ಲಿ ಸಂಡಸ್ ಕೂತಲ್ಲಿ ಮಂದಿ ಇದ್ರೆ ಮರ್ಯಾದೆ ಕಳೀತಾನ ನಂದು.
ಹೈ ಮತ್ ನೀ ಹೋಗೋದ ಕರೈತಿ, ಬರೋದ ಕರೈತಿ.
ಆ ಮನ್ಯಾಗ ಇರ್ಬೇಕಪ್ಪ ಅದು. ನಿಮ್ಮ ಅಪ್ಪನ ಹೋಗಿ ಸಂಡಸ್ ಕರ್ಕೊಂಡ್ ಬಾ ಅಂದ್ರೆ
ಹಾ ಮತ್ತೆ ಅಲ್ಲ, ನಿಮ್ಮ ಮುಂದೆ ಏನಾರ ಹೇಳ್ಬೇಕು ಕೇಳ್ಬೇಕು ಅನ್ನೋದು ಇರ್ತೈತಿಲ್ರಿ.
ಏನು ಹೇಳ್ತಿ ಎಲ್ಲ ಹೇಳ್ಬಿಡು ಅವಂಗೆಲ್ಲ ನನ್ನ ಮುಂದೆಲ್ಲ.
ನಾನು ಅವ್ರ ಮುಂದೆ ಹೇಳವಲ್ನಿ, ನಿಮ್ಮ ಮುಂದೆ ಹೇಳವಲ್ನಿ ರೀ. ನಿಮ್ಗೆ ಏನನ್ನೋ ಗೊತ್ತೈತೇನ್ರಿ? ವಿಷಯ ಗೊತ್ತಿಲ್ಲದೆ ನಿಮ್ಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ ಈಗ.
ಏನು ವಿಷಯ ಹೇಳ, ಅಲ್ಲಿಂದ ಇಲ್ಲಿ ಕರೆಸಿ ನಾನು ಅರ್ಧಂಬರ್ಧ ತೊಗೊಂಬಂದೆ, ನೀ ಸರಿಯಾಗಿ ತೊಗೊಂಡು ತೊಗೊಂಡಿಲ್ಲ ನಾನು.
ಅವಕಾಶ ಹೊಡಿತದ.
ಏನು ತೊಗೊಂಡು ಸೌಕಾಸ?
ರೀ ಇರೋದೊಂದ ಪ್ಲಾಸ್ಟಿಕ್ ಸರಿಗೆ ಐತ್ರಿ, ಸುಮ್ಮ ಬಿಡ್ರಿ ಈಗ.
ಇವ ಅಲ್ಲಿ ಒದ್ರೆ ಒದರ್ತಾನಪ್ಪ ಒಂದು ಸಾವನ, ಯಪ್ಪ ಯಪ್ಪ ಅಂತೇಳಿ.
ತಗೋರಿ ಇದನ್ನ, ಒಂದೇ ಐತ್ರಿ ಪ್ಲಾಸ್ಟಿಕ್ ಸರಿಗೆ, ಮತ್ತೆ ಹೋಗಾಕ ಮತ್ತೆ ಇನ್ನೊಂದು ತಗೊಂಬ ಅಂತ ಹೇಳ್ಬೇಡ್ರಿ ನೀವು.
ಏ ನಿಮ್ಮ ಹೋರಿ ಹೋ ಕ್ಯಾಟ್ ಹಾಪ್ ಇದ್ದಂಗೆ ಅದಲ್ಲ.
ರೀ ರೀ ಅದು
ಹಾಂ ಹಾಂ ಹೇಳ, ಮುಂದೆ ಹೇಳಪ್ಪ, ಹೇಳು ಹೇಳು, ಕೇಳ್ತಿ ಹೇಳು.
ಆದ್ರಿ ನಿಮಗೆ ಹೆಂಗೆ ಹೇಳ್ಬೇಕು ಅನ್ನೋದು ಗೊತ್ತಾಗತ್ತಿಲ್ರಿ.
ಹಾಂ ಅದ್ರಿ ಇದೇ ಬಾಯಿಲಿ ಹೇಳವ, ಲಿಪ್ಟಿಕ್ ಹಚ್ಚೊಂದಿಲ್ಲ ಅದೇ ಬಾಯಿಲಿ ಹೇಳು ಹೇಳು.
ಹ್ಞೂ
ಶಂಕ್ರ್ಯಾ ಕುಂದರ್ಲ ಇಲ್ಲಿ ಹೇಳ್ತೇನೆ, ಕುಂದ್ರಿ.
ಏನು ನಿಮ್ಮ ಅವ್ವ ಏನ್ರ ಹೋದ್ಲನು?
ಸುಮ್ಮನಿರಿ ನೀವು, ಏನೇನ ಮಾತಾಡ್ಕೊಂತ.
ಇವ್ರ ಅಪ್ಪ ಹೋಗಿರ್ಬೇಕು, ಇವ್ರ ಅಪ್ಪ ಹೋಗಿರ್ಬೇಕು.
ಅಂದ್ರಪ್ಪ ಹೌದಾವ?
ಹೌದಾ? ಈಗ ಕರ್ದೆ ಡೌನ್ ಇಟ್ಟಿದ್ರೆ ಪಕ್ಕಾ ಇವ್ರ ಅಣ್ಣನೇ ಹೋಗಿರ್ಬೇಕು ನಾವು.
ರೀ ಸುಮ್ಮನಿರಿ ಅಂತೇನಿಲ್ಲ.
ಏ ಮತ್ತೆ ಏ ಮತ್ತೆ
ಏ ಸುಮ್ ಕುಂದ್ರು ಅಣ್ಣನ.
ಶಂಕ್ರ ಏನು ಗೊತ್ತೈತನ ರೀ, ಕೇಳ್ರಿ ಇಲ್ಲಿ.
ಹಾಂ ಏನಾಯ್ತು ಹೇಳು.
ಸಣ್ಣಾಕಿದ್ದಾಗ ದಿನ
ನೀ ಸಣ್ಣಕ್ಕಿದ್ದಾಗ ಸಾಲಿ ಹೋಗಿದ್ದೇನ?
ಹ್ಞೂ ನಾ ಸಾಲಿ ಹೋಗಿದ್ನಿ, ಅದನ್ನ ಹೇಳ್ತಾನೆ ಕೇಳಿ ಈಗ.
ಸುಂಬಳ ಸೊರ್ಸೋತ ಓಣ್ಯಾಗ ಸಿಕ್ಕಿದಾನ?
ಸುಂಬಳ ಸರ್ಸತ್ತಕ್ಕಿದ್ ಯಾವ
ಇಲ್ಲ, ಹೆಲಿಕಾಪ್ಟರ್ ಮೇಲೆ ಹಾದ್ ಬರ್ತಿದ್ದೆ.
ಹೆಲಿಕಾಪ್ಟರ್ ಇತ್ತವಾಗ?
ಸುಮ್ಮನೆ ಇರೋಣ, ನನ್ನ ಸಂಕಟ ಹೇಳತ್ತನ ಕೇಳಿ ಸುಮ್ಮನೆ ಇಟ್ಟ.
ಹಾಂ ಹೇಳು
ಸಣ್ಣಕ್ಕಿದ್ದಾಗ ನಾನು ನನ್ನ ಗೆಳತಿ ಸುಷ್ಮಿತಾ,
ಸಂಡಸ್ಗೆ ಹೋಗಿದ್ರೇನ ಚರಿ ತುಂಬ್ಕೊಂಡ?
ನಾ ಹೇಳೋದಾರ ಕೇಳಿಸ್ಕೋರಿ ನೀವು.
ಯಪ್ಪ ಸುಮ್ಮನೆ ಹೇಳುವ ನೀ.
ಇಲ್ಲಿ ಕೇಳ, ನಾನು ನನ್ನ ಗೆಳತಿ ಸುಷ್ಮಿತಾ, ನನ್ನ ಗೆಳತಿ ಪೂಜಾ, ಮೂರು ಮಂದಿ.
ಹ್ಞೂ
ಹಾಂ ಗೊತ್ತಾಯ್ತು ನನಗೆ.
ನೀ ಏನಾರ ಲೈನ್ ಹೊಡಿದೇನಪ್ಪ?
ನಾ ನಾ ಹೊಡಿತಿದ್ದೆ ಮತ್ತು ಅವ್ರು ಇರಲಿಲ್ಲ.
ಸುಮ್ಮನಿದ್ರೆ ಭಾಳ ಚಲೋ. ಈಗ ಎಟ್ಟ ಎಟ್ ಬರ್ಗೆಟ್ ನಿಂತೀವ ನಾಲ ಯಾಕ?
ಅಪ್ಪ
ಹ್ಞೂ ತ ಬರಗಡದಲ್ಲೇ ಹುಟ್ಟನ.
ನಾ ಹೇಳದ್ ಕೇಳಿಸ್ಕೋರಿ ನೀವು.
ಹ್ಞೂ ಆಯ್ತು, ಹೇಳ್ತಿ ಹೇಳು ಪಟ್ನ ಹೇಳಿ ಬಿಡು.
ಏ ಸುಮ್ಮನಪ್ಪ ಹೇಳುವ.
ನಾನು ನನ್ನ ಗೆಳತಿ ಸುಷ್ಮಿತಾ,
ಹಾಂ ಹ್ಞೂ
ಹಾಂ
ನನ್ನ ಗೆಳತಿ ಪೂಜಾ, ಮೂರು ಮಂದಿ ಸಣ್ಣರಿದ್ದಾಗ
ಹಾಂ ಸಣ್ಣದಾಗ
ಸಾಲಿಗೆ ಹೋಗಿದ್ದೀವ್ರಿ.
ಅಲ್ಲಿ ಹೊಕ್ಕಿದ್ರೆ ನಾ ಎಲ್ಲಿ?
ಹಂಗಲ್ರಿ, ನಾವ್ ಒಂದೇಳು ಸಾಲಿ ಹೋಗಿಲ್ಲ ಅಂದ್ರ ಪೂಜಾನು ಬರ್ತಿರ್ಕಿಲ್ರಿ,
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಸುಷ್ಮಿತಾನು ಬರ್ತಿರ್ಕಿಲ್ರಿ.
ಹಾಂ
ಆಕಿ ಹೋಗಿಲ್ಲ ಅಂದ್ರೆ ನಾ ಹೋಗಿರ್ಕಿಲ್ಲ, ನಾ ಹೋಗಿಲ್ಲ ಅಂದ್ರೆ ಆಕಿ ಹೋಗಿರ್ಕಿಲ್ರಿ.
ಹಾಂ
ಮತ್ತೆ ಸುಮ್ಮ ಮನ್ಯಾಗ ಕುಂದಿರ್ಬೇಕಿಲ್ಲ ಹೆಸರು.
ಏ ಸುಮ್ಮಿರ್ಲ ನೀನು. ರೀ ಅದೇನನ್ನೋದು ಗೊತ್ತಾತೇನ್ರಿ ನಿಮಗ?
ಏ ಅಪ್ಪ ಹೇಳು ಮಾರ್ರೆ, ನಾನು ಸ್ವಲ್ಪ ಸಂಡಾಸರ ಕುಂದಿರ್ತೀನಿಲ್ಲ ಅಳೋ ಬದ್ಲಿ. ಏ ಹೋಗಿ ಬರ್ತೀನಿ ತುಂಬ ಮತ್ತೆ ಹೇಳು ಜಲ್ದಿ.
ರೀ ಹೇಳೋದು ಕೇಳಿಸ್ಕೋರಿ.
ಆ ಹೇಳುವ ಪಟ್ಟಣಗ.
ನೀ ಹೇಳ್ಕೊತ ಕೂತ್ರೆ ನಾ ಮೇಡಮ್ ಹೋ ಮಾರ್ರೆ.
ಆರಾಮ್ ಕುಂದ್ರಿ, ಚಂದ ಕುಂದ್ರಿ ನೀವು.
ಹ್ಞೂ ಹೇಳ.
ಆದ್ರೆ ನಾನು ನನ್ನ ಗೆಳತಿ ಸುಷ್ಮಿತಾ, ನನ್ನ ಗೆಳತಿ ಪೂಜಾ ಬೆಸ್ಟ್ ಅಂದ್ರೆ ಬೆಸ್ಟ್ ಫ್ರೆಂಡ್ಸ್ ಇದ್ದೀವ್ರಿ ಸಣ್ಣರಿದ್ದಾಗ.
ಹಾಂ ಹಾಂ
ಈಗೂ ಬೆಸ್ಟ್ ಫ್ರೆಂಡ್ಸ್ ಅದಾವ್ರಿ.
ಈಗ ಏನಾರು ಸತ್ತಾರನ?
ಏನು ಮಾತಾಡ್ತೀರಿ ನೀವು?
ಹಾಂ
ಯವ್ವ ಊಟಕ್ಕೆ ಏನ್ ಮಾಡಿ?
ಆಟ ನಾನು ಅಳಾಕತ್ತೀನಿ, ನನ್ಗೆ ಊಟ ಹೆಚ್ಚಾಗತ್ತಾನ ನಿನಗ?
ಹಸು ಆಗೈತೆ ನನಗ.
ತಡಿ ಮಾಡಿಟ್ಟು ತಿನ್ನುತ್ಯಾ, ನನ್ನ ಸಂಕಟ ಕೇಳಲ್ಲ ಫಸ್ಟ್.
ಈಗ ನೀ ಪಟ್ಟನ ಹೇಳ, ನಾ ಸಣಸ್ಕೋಬೇಕು ನಾ ಹತ್ನಿಗೆ.
ಆದ್ರಿ ಹೆಂಗೆ ಹೇಳ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ.
ಏನು ಒಳಗೆ ಮುಂದಿನ
ರೀ ಗುಂದ್ರಿ
ಈಗ ಹೇಳ್ತೇವೆ ಅಲ್ಲಿಗೆ ಜಲ್ದಿ.
ತಡೀರಿ.
ಓ ಏನು ಹೊಲ್ಸದಾಳ ಹೋ ಮಾರ್ಯಾಕಿ.
ಚಿ.
ಸರಿ ಹೋ ಮಾರ್ಯ ಕಡಿ, ಬರೇ ಏನು ಬರೇ ಯಾವಾಗ ಅಳ್ಕೋತ ಕುಂದಿರ್ತಾರ.
ಶಂಕ್ರ್ಯಾ, ಅದೇನಂತ ಗೊತ್ತಿಲ್ಲ, ನಾವು ಮೂರು ಮಂದಿ ಬೆಸ್ಟ್ ಫ್ರೆಂಡ್ಸ್ ಇದ್ವ್ಯಾ.
ಹ್ಞೂ ಹ್ಞೂ
ಆ ಇಬ್ರು ಬೆಸ್ಟ್ ಫ್ರೆಂಡ್ಸ್ ಅದಾರಲ್ರಿ, ಅವರಿಬ್ರು ಇಬ್ರು ಬೆಸ್ಟ್ ಫ್ರೆಂಡ್ಸ್ ಇದ್ದ ಹುಡುಗರ್ನ ಮದ್ವೆ ಆಗ್ಯಾರಿ.
ಓ ಓಡಾಗ್ಯಾರ ಅವ್ರ ಜೊತೆ?
ಅಯ್ಯ ಅದಲ್ರಿ, ಮದುವೆ ಆಗಿ ಮೂರು ವರ್ಷ ಆಗೈತ್ರಿ ಅವ್ರದ್ದು.
ಹಾಂ ಹಾಂ
ಈಗ ಏನಾಗ್ಯದ ಗೊತ್ತೇನ?
ಏನಾಗೈತಿ?
ಗೊತ್ತೇನ್ರಿ ನಿಮಗ?
ಹೇಳಿದ್ರೆ ಗೊತ್ತಾಗತ್ತೆ ಹೋ ಮಾರ್ರೆ ನಮ್ಗೆ. ಹೇಳ್ರಿ ಹೇಳು.
ತಡೀರಿ.
ಯಪ್ಪ, ಹಸುವನ್ನ ಊಟ ಮಾಡ್ತೀನಿ.
ಏ ಕುಂದ್ರ, ನಾನು ಹೇಳೋದು ಕೇಳಿಸ್ಕೊ. ಅದೇನಾತಂದ್ರಿ, ಹೇಳೇ ಬಿಡ್ತೀನಿ ಈಗ.
ಹಾಂ ಹೇಳ್ಬಿಡುಪ್ಪ.
ಅವಾಗಿಂದ ನನಗೂ ತಡ್ಕೊಳಕ್ ಆಗತ್ತಿಲ್ರಿ, ಹೇಳೇ ಬಿಡ್ತಿಲ್ಲ ನಾ ಎಲ್ಲ ಹೇಳೇ ಬಿಡ್ತೀನಿ ನಾನು.
ಹ್ಞೂ, ಹೇಳು ಹೇಳು. ಯಪ್ಪ, ಬೀಜ ತರ್ಸು.
ಹಾಂ
ಏ ಸುಮ್ಮಿರ್ಲ, ಏನ್ ಮಾತಾಡ್ತಿ? ಯಾವ ಟೈಮ್ನಾಗ ಏನ್ ಮಾತಾಡ್ಬೇಕು ಏನ್ ಗೊತ್ತೈತಿ ನಿನಗ?
ಹಾಂ, ಹೇಳು ಹೇಳು.
ಅವರಿಬ್ರು ಗಂಡುಗಳು ಅದಾರಲ್ರಿ, ಆಫೀಸ್ ಕೆಲಸ ಮುಗಿಸ್ಕೊಂಡ ಬೈಕ್ನ ಬುರ್ರ್ ಅಂತ ಬರಾತಿದ್ರಂದ್ರಿ.
ಹಾಂ ಹಾಂ
ಎಲ್ಲಿ ಕಾರ್ ಕಡೆಗ?
ಗಾಡಿ ಆಗ್ಲ
ಬೈಕ್ನಾಗಲೇ ಬೈಕ್ನಾಗ ನಮ್ದು ಐತಲ್ಲ ಗಾಡಿ.
ಸೈಕಲ್ ಮಟ್ಟ.
ಹ್ಞೂ
ಬರುವಾಗ ದೊಡ್ಡ ಲಾರಿ ಬಂದ್ ಡಿಕ್ಕಿ ಹೊಡೆದ್ ಬಿಟ್ಟೈತ್ರಿ. ಇಬ್ರು ಸ್ಪಾಟ್
ಏನ್ ಜಂಪ್ ಆಗಿ ಬಿದ್ದಿರತ್ತೇನು?
ಹತ್ರ
ಆಮೇಲೆ
ರೀ.
ಮತ್ತೆ ಕರೆಕ್ಟ್ ಹೇಳ್ಬೇಕಿಲ್ಲ, ಇಟ್ಟಾಕ ಬಿಟ್ಟಿಲಾತಿ.
ಅಲ್ರಿ, ನನ್ನ ಬೆಸ್ಟ್ ಫ್ರೆಂಡ್ಸ್ ರೀ, ಅವ್ರ ಜೀವನ ಹೆಂಗ್ರಿ ಮುಂದ? ಬೆಳಿಗ್ಗೆ ಎದ್ದು ಕೂಡ್ಲೆ ಹೇ ನನ್ನ ಗಂಡ ನಾನು ಅಲ್ಲಿ ಕರ್ಕೊಂಡ್ ಹೊಂಟ, ಅಲ್ಲಿ ಇಲ್ಲಿ ಕರ್ಕೊಂಡ್ ಹೊಂಟ.
ಯವ್ವ, ಏನ್ ಟೆನ್ಷನ್ ತಗೋಬೇಡ, ನಮ್ಮ ಮನೆ ತಂದಿಟ್ಟುಗಳು ಮತ್ತೆ.
ಹ್ಞೂ
ಯಾರನ್ನ ಅವ್ರ ನನಗೆ ನಮ್ಮ ಮನೆಗೆ ಇಟ್ಕೋತೀರಿ?
ಅವ್ರಿಬ್ಬರನ್ನ ಮತ್ತು ನಿಮ್ಮ ಬೆಸ್ಟ್ ಫ್ರೆಂಡ್ ಅಲ್ಲ, ಈಗ ಏನು ಮಾಡ್ಬೇಕು ಕರೆಕ್ಟ್ ಹೇಳ ನನಗೆ.
ಹಂಗಲ್ರಿ, ಪಾಪ ಪಾಪ ಅವ್ರದ್ದು ಜೀವನ ಮಾಡುವ ವಯಸ್ಸ
ಎಷ್ಟು ದಿನ ಆಯ್ತಿದು?
ಏನ್ರಿ ಮೊನ್ನೆ ಆಗೈತಂತ್ರಿ. ಅವ್ರು ನನಗೆ ಹೇಳೇ ಇಲ್ರಿ. ನಾ ಗಾಬಕ್ಕೇನಂತೆ
ಮತ್ತು ಬೆಸ್ಟ್ ಫ್ರೆಂಡ್ ಅಂತ ನಿನಗೆ ಹೇಳಿಲ್ಲ ಅವರು?
ಥೂ ಥೂ, ಹೇಳ ನೀ ವರ್ಷ.
ಹೇಳಿನಲ್ಲ, ಅವರು ನನಗೆ ಹೇಳೇ ಇಲ್ಲ.
ಹ್ಞೂ
ನಾ ಏನ್ರ ಗಾಬಕ್ಕಿನಿ ಮತ್ತು ನನಗೇನ್ರ ಹೆಚ್ಚು ಕಮ್ಮಿ ಆಕೈತಂತ ಕರೀಲ್ಲ, ಅವ್ರು ಹೇಳೇ ಇಲ್ರಿ.
ಯಪ್ಪ,
ರೀ ಒಂದು ಕೆಲಸ ಮಾಡೋಣ್ರಲ್ಲ, ಹೋಗ್ಯಾರ ಅವ್ರನ್ನ ಮಾತಾಡ್ಸ್ಕೊಂಬರೋಣ್ರಿ.
ಹಾಂ
ಪಾಪ ಎಷ್ಟು ನೊಂದಿರ್ತಾರೆ ಏನ.
ಆಯ್ತಾಯ್ತು, ನೀ ರೆಡಿ ಆಗು, ಹೊಳಗ ಕುಂದ್ರಬೇಡ.
ಹಾಂ ರೀ, ನಾ ಈಗ ಒಂದು ಐದು ನಿಮಿಷ ಪಟ್ನ ರೆಡಿ ಬರ್ತೀನಿ ರೀ.
ಊಟ ಗೀಟ ಮಾಡಿ ಹೋಗು ಸ್ವಲ್ಪ ಹಂಗೆ.
ನಿನ್ನ ಊಟಕ್ಕಲ್ಲಾಗ್ಲಿ ಅಲ್ಲಿ ಮತ್ತೆ ಮುಂದೆ ನೋಡೋಣ, ಮೊದಲು ಹೋಗೋರು ಮಾತಾಡ್ಸ್ಕೊಂಬರೋಣ ರೀ.
ಯವ್ವ, ಹಸುವಾಗೈತೆ ನನಗೆ.
ನಾ ಪಟ್ನ ರೆಡಿ ಬರ್ತೀನಿ.
ಅಲ್ಲೇನೋ ಚಾ ಅಂತ ಚೂಡ ಅಂತ ಮಾಡಿರ್ತಾರಲ್ಲ.
ಯಪ್ಪ ನನ್ನ ಕೂಸ, ನಾ ಹೋಗಿದ್ದು ಸಾವಾಗಿದ್ದ ಮನೆಗೆ, ಅಲ್ಲೇ ಮಾತಾಡ್ಸಕ್ ಹೊಂಟೀವಿ, ಒಂದು ಸ್ವಲ್ಪ ತಡ್ಕೋರ ನನ್ನ ಕೂಸ ನೀನು.
ಹಿಂಗ ನೀನು ಅರಿವಿ ಬೇರೆ ಹಾಕು, ಏ ನೀನು ಅಂಗಿ ಬೇರೆ ಹಾಕು ಹೋಗ್ರಿ, ನಾನು ಹಾಕೋತೀನಿ.
ಹಾಂ ರೀ.
ಇವ್ರ ಫ್ರೆಂಡ್ ಭಾರಿ ಸ್ಮಾರ್ಟ್ ಅದಾರ, ಇಬ್ಬರು ಗಂಡದಾರ ಹೋಗ್ಬಿಟ್ರಂತ.